ಕಂಪನಿಯನ್ನು ತೊಲಗಿಸಿ. ಬಸಾಪುರ ಕೆರೆ ನುಂಗಿದ ಕಂಪನಿ, ಬಲ್ಡೋಟ ಕಂಪನಿಯನ್ನು ತೊಲಗಿಸಿ. ಬಲ್ಡೋಟ BSL ಕಂಪನಿಯನ್ನು ಒತ್ತಾಡಿಸೋಣ. ಬಸಾಪುರ ಕೆರೆಯನ್ನು ನುಂಗಿದ ಬಲ್ಡೋಟ ಕಂಪನಿಯನ್ನು ಒತ್ತಡಿಸೋಣ. ಬಸಾಪುರ ಸಾರ್ವಜನಿಕರ ಕೆರೆ ನುಂಗಿದ ಕಂಪನಿಯನ್ನು ಒತ್ತಡಿಸೋಣ.
ಕೊಪ್ಪಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದನ ಕುರಿ ಸಾಕಾಣಿಕೆದಾರರು ಹಾಗೂ ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನಾ ಸಮಿತಿಯ ಮುಖಂಡರು ದನ ಕುರಿಗಳ ಸಮೇತ ಬೃಹತ್ ಪ್ರತಿಭಟನೆ ಮಾಡಿದರು. ಸಾರ್ವಜನಿಕರಿಗೆ ಮತ್ತು ದನ ಕುರಿಗಳಿಗೆ ಬಸಾಪುರ ಕೆರೆಯನ್ನು ಮುಕ್ತವಾಗಿ ಉಪಯೋಗಿಸಲು ಕೋರ್ಟ್ ಆದೇಶವಿದ್ದರೂ ಬಿಎಸ್ಪಿಎಲ್ ಬಲ್ಡೋಟಾ ಕಂಪನಿ ಮತ್ತು ಅದರ ಸೆಕ್ಯೂರಿಟಿ ಗಾರ್ಡ್ಗಳು ತಡೆದು ಸಾರ್ವಜನಿಕರನ್ನು, ದನ ಕುರಿಗಳನ್ನು ಗೇಟ್ನಲ್ಲಿ ತಡೆದು ಹೊರಹಾಕುತ್ತಿದ್ದಾರೆ. ಕುರಿಗಾಯಿಗಳು ಮತ್ತು ರೈತರು ತಮ್ಮ ದನ ಕರುಗಳನ್ನು ಕೆರೆಯಲ್ಲಿ ನೀರು ಕುಡಿಸಲು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಕಂಪನಿ ಒಳಗೆ ಹೋಗಲು ಮನವಿ ಸಲ್ಲಿಸಲಾಯಿತು. ಕಂಪನಿಗಳು ಭೂಮಿಯನ್ನು ನುಂಗಿ, ಕೆರೆಯನ್ನು ನುಂಗಿ ಅಲ್ಪ ಸ್ವಲ್ಪ ಜನ ಜಾನುವಾರುಗಳಿಗೆ ದಾರಿಗಳನ್ನು ಬಂದ್ ಮಾಡಿ ಸರ್ವಾಧಿಕಾರಿಗಳಂತೆ ವರ್ತಿಸುತ್ತಿವೆ. ಕೊಪ್ಪಳ ತಾಲೂಕಿನಲ್ಲಿ ಬೀಡು ಬಿಟ್ಟಿರುವ ಕಂಪನಿಗಳ ಅಟ್ಟಹಾಸ ಹೇಳತೀರದು. ಬಾಯಿಲ್ಲದ ದನ ಕುರಿಗಳು ಕಂಪನಿ ಬಿಡುವ ಧೂಳು ಹೊಗೆ ಮೇವಿನ ಮೇಲೆ ಬಿದ್ದು ಅದನ್ನು ತಿಂದಂತ ಹಸುಗಳು, ಕುರಿಗಳು ದಿನನಿತ್ಯ ಸಾವನ್ನಪ್ಪುತ್ತಿವೆ. ನದಿ ತೀರಕ್ಕೂ ಮತ್ತು ಹುಲ್ಲುಗಾವಲಿನ ಪ್ರದೇಶಕ್ಕೂ ಹೋಗಲು ಕಂಪನಿಗಳು ತಮ್ಮ ಕಾಂಪೌಂಡ್ ನಿರ್ಮಾಣ ಮಾಡಿ ರೈತರ ಭೂಮಿಯನ್ನು ಅತಿಕ್ರಮಿಸಿವೆ. ಇಂಥ ಸಂದರ್ಭದಲ್ಲಿ ಬಸಾಪುರ ಕೆರೆಯನ್ನು ಸಾರ್ವಜನಿಕರಿಗೆ, ದನ ಕುರಿಗಳಿಗೆ ನೀರು ಉಪಯೋಗಿಸಲು ಮುಕ್ತವಾಗಿ ಇಡಬೇಕೆಂಬ ಹೈಕೋರ್ಟ್ ಆದೇಶವಿದ್ದರೂ ಏಕಪಕ್ಷೀಯವಾಗಿ ಕಾಂಪೌಂಡ್ ಕಟ್ಟಿಕೊಂಡು ಸೆಕ್ಯೂರಿಟಿ ಗಾರ್ಡ್ಗಳ ಮುಖಾಂತರ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡಲಾಗುತ್ತಿದೆ. ಇದನ್ನು ಖಂಡಿಸಿ ಮುಂದಿನ ದಿನಗಳಲ್ಲಿ 40,000ಕ್ಕೂ ಹೆಚ್ಚು ದನ ಕುರಿಗಳನ್ನು ಕಂಪನಿ ಮುಂದೆ ನಿಲ್ಲಿಸಿ ಬೃಹತ್ ಪ್ರತಿಭಟನೆಗೆ ಕೊಪ್ಪಳ ಜಿಲ್ಲಾ ಬಚಾವ್ ಆಂದೋಲನಾ ಸಮಿತಿ ಕರೆ ನೀಡಿದೆ. ಸಮಿತಿಯ ಮುಖಂಡರಾದ ಅಲ್ಲಂಪ್ರಭು ಬೆಟ್ಟದೂರ್, BK Gonal, Sharanugaddi, Manjunath Godamba, Basavaraj Sheelvant, SA Gafar, Kashappa Chalavadi, Sharanu Shettar, Maqbool, Mangalesh Rathod, Hanumanth Katagi, Galappa Mangoli, Mudkappa Mestri, Bhimashen Kalkeri, ದನ ಕುರಿ ಸಾಕಾಣಿಕೆದಾರರಾದ ಸಿದ್ದಪ್ಪ ಅರಸನಕೇರಿ, ಬಸವರಾಜ್ ಮುಂಡರಗಿ, ಅಯ್ಯಪ್ಪ ಭರಮಣ್ಣ ಗುರಿಕರ್, ಬಾಳಪ್ಪ, ಕೃಷ್ಣಪ್ಪ, ಮಹೇಶಪ್ಪ, ಹನುಮಂತಪ್ಪ ಚಿಂಚಾಲಿ, ಹನುಮಂತ ಕೆರೆಹಳ್ಳಿ, 500ಕ್ಕೂ ಹೆಚ್ಚು ದನ ಕುರಿಗಳು ಹೋರಾಟಕ್ಕೆ ಕರೆತರಲಾಗಿತ್ತು.